ಹಾಯ್, ನಮಸ್ತೆ ನನ್ನ ಗೆಳೆಯರೇ. ಇವತ್ತಿನ ಈ ಯೂಟ್ಯೂಬ್ ಚಾನಲಲ್ಲಿ ಏನಪ್ಪ ಅಂದರೆ ಒಂದು ಅಡಿಕೆ ತೋಟ. ಈ ಕೃಷಿ ಹೊಂಡದ ನೀರು ಎಷ್ಟು ಕ್ಲೀನಾಗಿದೆ ಅಂತ ನೋಡಿ. ಸಾಮಾನ್ಯವಾಗಿ ಇಷ್ಟು ಕ್ಲೀನು, ಇಷ್ಟು ಶುಚಿಯಾದ ನೀರೆಲ್ಲೂ ನಾನು ನೋಡಿರೋದಿಲ್ಲ. ಬಟ್ ಈ ಹೊಂಡದ ನೀರು ಈ ತೋಟದ ಮಧ್ಯದಲ್ಲಿದೆ, ಅಡಿಕೆ ತೋಟ. ಇದು ತೋಟ ಬಂದ್ಬಿಟ್ಟು ಮಲೆನಾಡಲ್ಲಿ ವಿಡಿಯೋ ಮಾಡಿದ್ದು ನಾನು. ನೋಡು, ಸುತ್ತಲೂ ಪೈನಾಪಲ್ ಹಾಕಿದ್ದಾರೆ. ಆ ಪೈನಾಪಲ್ನ ಕಿತ್ತು ಈಗ ಔಷಧಿಯನ್ನು ಹೊಡೆದು ಆ ಪೈನಾಪಲ್ ಹಾಳು ಮಾಡಿದ್ದಾರೆ. ಅಡಿಕೆ ಇದೆ, ಅಡಿಕೆ, ತೆಂಗು ಮತ್ತು ಮಾವಿನ ಗಿಡಗಳಿದೆ. ಆಮೇಲೆ ಕರಿಮೆಣಸು, ಪೆಪ್ಪರ್ ಅಂತಿರಲ್ಲ, ಅದಿದೆ. ಬಟ್ ನನಗೆ ಇದರಲ್ಲಿ ತುಂಬ ಇಷ್ಟ ಆಗಿದ್ದೇನಪ್ಪ ಅಂದರೆ ಈ ಹೊಂಡದ ನೀರು ನೋಡಿ, ಕಾಣ್ತಾ ಇದೆಯಲ್ಲ ನಿಮಗೆ, ಎಷ್ಟು ಕ್ಲಿಯರ್ ಆಗಿದೆ ನೋಡಿ, ಎಷ್ಟು ತಿಳಿಯಾಗಿದೆ, ಎಷ್ಟು ಶುಚಿಯಾಗಿದೆ. ಹಾಗೆ ಪೈನಾಪಲ್ ಸಿಕ್ತು.
ನೋಡಿ, ಪೈನಾಪಲ್.
ಬಟ್ ಔಷಧಿ ಹೊಡೆದ ಕಾರಣಕ್ಕೆ ನಾನು ಅದನ್ನು ಕೊಯ್ಲಿಲ್ಲ, ತಿನ್ನಲೂ ಇಲ್ಲ, ನಿಮ್ಗೆ ತೋರಿಸ್ತಾ ಇದ್ದೇನೆ ಅಷ್ಟೇ. ಹಾಳಾಗಿದೆ. ನೋಡಿ, ವಿಡಿಯೋದಲ್ಲಿ ಏನು ಜಾಸ್ತಿ ಏನೂ ಇಲ್ಲ, ಅಡಿಕೆ ತೋಟ ಇದೆ, ಸೌಂಡ್ ಏನಿಲ್ಲ. ಹೇಗೆ ಅನಿಸ್ತಾ ಇದೆ ನನ್ನ ವಿಡಿಯೋ ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay okay friends, enjoy video ನೋಡಿ. ಅಡಿಕೆ ತೋಟ ಮತ್ತು ಹೊಂಡದಲ್ಲಿರೋ ನೀರು. ಈ ವಿಡಿಯೋದಲ್ಲಿ ನನಗೆ ಇಷ್ಟ ಆಗಿರೋದೇನಪ್ಪ ಅಂದರೆ ಈ ಕೃಷಿ ಹೊಂಡದಲ್ಲಿ ನೀರು ಎಷ್ಟು ಚೆಂದಾಗಿದೆ. ಮಳೆ ನೀರಿನ ಕೊಯ್ಲು ಮಾಡಿದ್ದಾರೆ ಅವರು. ಆ ಹೊಂಡ ತೆಗೆದು ಆ ಹೊಂಡಕ್ಕೆ ನೀರು ಬರಲಿಕ್ಕೆ ಅಲ್ಲಿ ಜಲ್ಲಿನೋ ಮರಳು ಮತ್ತು ಕಲ್ಲುಗಳನ್ನು ಹಾಕಿ ಸಿಸ್ಟಮ್ ಮಾಡಿದೆ. ನಾನು ಓದಿದ್ದೆ, ಬಟ್ ಆ ಪ್ರೊಸೆಸ್ಸಿಂದ ಇಷ್ಟೊಂದು ಕ್ಲೀನಾಗಿ ನೀರು ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ತುಂಬ ಚೆನ್ನಾಗಿದೆ.